ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಟಸಾವಿತ್ರಿ ವೃತ. ವೀಕ್ಷಕರೇ, ನಾಳೆ ಇಲ್ಲ ನಾಡಿದ್ದು ಅಂದರೆ ಜೂನ್ ಹನ್ನೊಂದನೆಯ ತಾರೀಕಿಗೆ ಕಾರ ಹುಣ್ಣಿಮೆ ಇದೆ. ಆ ಹುಣ್ಣಿಮೆಯ ದಿನನೇ ವಟಸಾವಿತ್ರಿ ವ್ರತವನ್ನ ಆಚರಣೆ ಮಾಡಲಾಗುತ್ತೆ. ಈ ವಟಸಾವಿತ್ರಿ ವೃತ ಅಂದ್ರೇನು, ಅದನ್ನ ಆಚರಣೆ ಮಾಡೋದ್ರ ಮುಖಾಂತರ ನಾವು ಯಾವೆಲ್ಲ ಪುಣ್ಯದ ಫಲವನ್ನ ಪ್ರಾಪ್ತಿ ಮಾಡ್ಕೋಬಹುದು, ಜೀವನದಲ್ಲಿ ಸಾಲವನ್ನ ಹೇಗೆ ತೀರಿಸ್ಕೋಬಹುದು, ದಾಂಪತ್ಯದಲ್ಲಿ ಹೊಂದಾಣಿಕೆ ಹೇಗೆ ಮಾಡ್ಕೋಬಹುದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಹೇಗೆ ಸಾಧಿಸಬಹುದು, ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನುವವರು ಮದುವೆ ಸೆಟ್ ಆಗುವಂತಹ ಒಂದು ದಾರಿಯನ್ನು ಹೇಗೆ ಕಂಡುಕೊಳ್ಳಬಹುದು, ಅದೇ ರೀತಿ ಕೆಲಸ ಸಿಗ್ತಾ ಇಲ್ಲ, ಕೆಲಸಕ್ಕೆ ದಾರಿಯನ್ನ ಹೇಗೆ ಹುಡುಕೊಳ್ಳಬಹುದು, ಹೀಗೆ ಜೀವನದಲ್ಲಿ ಬಂದಂತಹ ಸಾಕಷ್ಟು ಅಡೆತಡೆಗಳನ್ನ ಈ ವಟ ವಟಸಾವಿತ್ರಿ ವ್ರತದಿಂದ ಹೇಗೆ ಕೈಗೂಡಿಸಬಹುದು ಅನ್ನುವುದರ ರಹಸ್ಯ ಮಾಹಿತಿಯನ್ನ ಹೇಳ್ಕೊಡ್ತೀನಿ. ಆ ವಿಷಯವನ್ನ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ಈ ಚಾನಲ್ ನೋಡ್ತಾ ಇದ್ರೆ ದಯಮಾಡಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನು ಒತ್ತೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಹಾಗೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ತಡ ಮಾಡದೆ ಈಗಲೇ ವಿಡಿಯೋಗೆ ಲೈಕ್ ಕೊಟ್ಟು ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದನ್ನ ಒತ್ತೋದಕ್ಕೆ ಮರಿಬೇಡಿ. ಡಿಸ್ಪ್ಲೇ ಆಗ್ತಿರುವಂತಹ ಜಾಯಿನ್ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನೀವು ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋಗಳನ್ನ ಮತ್ತು live ನೇರ ಪ್ರಸಾರವನ್ನ ವೀಕ್ಷಣೆ ಮಾಡಬಹುದು. ಬನ್ನಿ ವೀಕ್ಷಕರೇ, ಅದಕ್ಕಿಂತ ಮುಂಚೆ ಎರಡು ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡಿ ವಿಡಿಯೋವನ್ನ ಮುಂದುವರಿಸೋಣ. ನೋಡಿ ವೀಕ್ಷಕರೇ, ವಿಶೇಷವಾಗಿ ಲಕ್ಷ್ಮೀ ಶ್ರೀಚಕ್ರ, ತುಂಬಾ ಪವರ್ಫುಲ್ ಆದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಈಗ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಇದನ್ನ ಇಟ್ಟು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಸಾಕಷ್ಟು ಲಾಭಗಳಿದೆ.
ಆರೋಗ್ಯ, ಹಣಕಾಸು, ಕೆಲಸ, ವ್ಯವಹಾರ, ವ್ಯಾಪಾರ, ದಾಂಪತ್ಯದಲ್ಲಿ ಪ್ರಗತಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ನೀವು ಏನನ್ನ ಕೇಳ್ತೀರಾ ಅದನ್ನ ಕೊಡುವಂತಹ ಕಾಮಧೇನು ಕಲ್ಪವೃಕ್ಷ ಈ ಶ್ರೀಚಕ್ರ. ಯಾಕೆಂದ್ರೆ ವಿಶೇಷವಾಗಿ ಈ ಶ್ರೀಚಕ್ರವನ್ನ ಸಿದ್ಧಿ ಮಾಡಿ, ಈ ಶ್ರೀಚಕ್ರದ ಡಿಸೈನೇ ಒಂದು ಬ್ರಹ್ಮಾಂಡದ ಶಕ್ತಿಯನ್ನ ಹಿಡಿದಿಡುತ್ತೆ, ತುಂಬಾ ಪವರ್ಫುಲ್. ಈ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿರುತ್ತೆ ಅವರ ಮನೆಗೆ ದುಷ್ಟ ಶಕ್ತಿ ಪ್ರವೇಶ ಮಾಡೋದಿಲ್ಲ. ನೀವು ಅಂದುಕೊಂಡ ಕೆಲಸ ಹೂವಿನ ಹಾರ ಎತ್ತಿದಷ್ಟು ಸರಾಗವಾಗಿ ನಡೆಯುತ್ತೆ. ಲಕ್ಷ ಎಷ್ಟು ಕೋಟಿಗಟ್ಟಲೆ ಸಾಲ ಇರಲಿ ತೀರ್ಸೋದಕ್ಕೆ ಬಹಳ ಪವರ್ಫುಲ್ ಶಕ್ತಿ ಕೊಡುತ್ತೆ. ಎಷ್ಟು ಸಾಲ ಇದೆ ಅದನ್ನ ತೀರಿಸಿ ಅದಕ್ಕಿಂತ ಹತ್ತು ಪಟ್ಟು ಹಣ ನಿಮ್ಮ ಕೈಯಲ್ಲಿ ಉಳಿಯೋ ತರ ಮಾಡುತ್ತೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಯಾರ ಮನೆಯಲ್ಲಿ ಇದಿರುತ್ತೆ ಅವರ ಮನೆಯಲ್ಲಿ ಧನ, ಕನಕ, ಬಂಗಾರ, ಸಂಪತ್ತು, ಐಶ್ವರ್ಯ ಸದಾ ತುಳುಕ್ತಾ ಇರುತ್ತೆ. ಒಂದು ಸೈಟ್ ತಗೋಬೇಕು ಅಂದವರು ಎರಡು ಮೂರು ಸೈಟ್ ತಗೋತಾರೆ. ಒಂದು ಬಾಡಿಗೆ ಮನೆಯಲ್ಲಿದ್ದಂಥವರು ಸ್ವಂತ ಮನೆ ಕಟ್ಟಿಸ್ಕೊಂಡು ಹೋಗ್ತಾರೆ. ಒಂದ ಎರಡ ಹೇಳ್ತಾ ಹೋದ್ರೆ ಅಪಾರ ಶಕ್ತಿ ಇದೆ. ನೋಡಿ, ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ. ಇದನ್ನ ನೋಡಿ ಪೂಜೆ ಮಾಡೋದ್ರಿಂದ ಇಲ್ಲಿ ಮಧ್ಯದಲ್ಲಿ ಬಿಂದು ಇರುತ್ತೆ. ಇದನ್ನ ನೋಡಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಇಚ್ಛೆಗಳು ನೆರವೇರುತ್ತೆ. ಇದನ್ನ ಮನೆಗೆ ತರಿಸ್ಕೊಂಡು ಪೂಜೆ ಮಾಡೋದಕ್ಕೆ ನಂಬರ್ ಕೊಡ್ತೀನಿ, ಡಿಸ್ಪ್ಲೇ ಮಾಡ್ತೀನಿ. ಅದಕ್ಕೆ ಈಗಲೇ ಈ ಶ್ರೀಚಕ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ನೋಡಿ, ಇದೇ ಆ ನಂಬರ್. ಗುರುಜಿ ಇದರಲ್ಲಿ ತೋರಿಸಿದಂತಹ ಶ್ರೀಚಕ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ಈ ನಂಬರಿಗೆ ನಿಮಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕರೆ ಮಾಡಬೇಡಿ. ತಕ್ಷಣ ನಿಮಗೆ ರೆಸ್ಪಾನ್ಸ್ ಬರುತ್ತೆ. ಅದನ್ನ ತಗೊಳ್ಳೋದಕ್ಕೆ ಅವರು ಸಹಾಯ ಸಹಕಾರ ಕೊಡ್ತಾರೆ ನಮ್ಮ ಕಚೇರಿಯಿಂದ. ನೋಡಿ, ಈ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಒಂದು. ಇನ್ನ ಎರಡನೆಯದ್ದೇನಪ್ಪಾ ಅಂದ್ರೆ, ಬೆಂಗಳೂರಿನ ಹತ್ತಿರ ಒಂದು ಪವರ್ಫುಲ್ ದೇವಸ್ಥಾನ ಇದೆ. ಇಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮ ಮಾಡ್ತಾರೆ ಶತ್ರುನಾಶಕ್ಕಾಗಿ. ಅದೇ ರೀತಿ ಆ ಒಂದು ಸಲ ದೇವಾಲಯಕ್ಕೆ ಭೇಟಿ ನೀಡಿ ಸಾಕಷ್ಟು ಜೀವನದ ಸಕಲ ಸಂಕಷ್ಟಗಳನ್ನ ನಿವಾರಣೆ ಮಾಡಿಕೊಡ್ತಾರೆ. ಸಂತಾನ ಪ್ರಾಪ್ತಿ, ಆಮೇಲೆ ನಮಗೆ ಯಾವುದೇ ರೀತಿ ಸರ್ವದೋಷ, ಸರ್ಪದೋಷ, ಮಾಟ ಮಂತ್ರದೋಷ, ತಂತ್ರದೋಷ ಏನೇ ಇರಲಿ, ಟೆಂಪಲ್ ಅಡ್ರೆಸ್ ಅನ್ನ ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಡಾಕ್ಟರ್ ಅರುಣ್ ಗುರುಜಿ ಅಂತ ಇರ್ತಾರೆ, ಅವ್ರ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಒಂದ್ಸಲ ತೆಗೆದ್ಬಿಟ್ಟು ಅಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ ಬರೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಬನ್ನಿ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ ವಟಸಾವಿತ್ರಿ ವೃತ. ಈ ವಟಸಾವಿತ್ರಿ ವ್ರತವನ್ನ ಯಾಕಾಗಿ ಆಚರಣೆ ಮಾಡಬೇಕು ನೋಡಿ. ಅದನ್ನ ವಿವಾಹಿತ ಸ್ತ್ರೀಯರು ವಿವಾಹಿತ ಸ್ತ್ರೀಯರು ಕಂಪಲ್ಸರಿಯಾಗಿ ಆಚರಣೆ ಮಾಡ್ತಾರೆ. ಯಾಕಾಗಿ ಆಚರಣೆ ಮಾಡ್ತಾರೆ ಅಂದ್ರೆ, ಗಂಡನ ಆಯಸ್ಸು ವೃದ್ಧಿಯಾಗ್ಲಿ, ಅವರ ಕೆಲಸ, ವ್ಯಾಪಾರ, ವ್ಯವಹಾರ ಎಲ್ಲ ಚೆನ್ನಾಗಿ ನಡೀಲಿ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇರಲಿ, ಮಕ್ಕಳ ವಿದ್ಯಾಭ್ಯಾಸ ಪ್ರಗತಿಯಾಗ್ಲಿ. ಅಕಸ್ಮಾತ್ ಮನೆಯಲ್ಲಿ ಅವರ ಮೈದುನರು ಇರ್ತಾರೆ ಅಥವಾ ತವರ ಮನೆಯಲ್ಲಿ ಅಣ್ಣ ತಮ್ಮ ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ, ಅವರಿಗೆ ವಿವಾಹ ಕಂಕಣ ಭಾಗ್ಯ ಕೂಡಿ ಬರಬೇಕು, ಅವರಿಗೆ ಕೆಲಸ ಸಿಗಬೇಕು, ಇವರಿಗೆ ಮಕ್ಕಳಿದ್ರೆ ಮಕ್ಕಳು ಮಾತನ್ನ ಕೇಳಬೇಕು. ಹೀಗೆ ಸಕಲ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಟಸಾವಿತ್ರಿ ವ್ರತವನ್ನ ಮಾಡಿದ್ರೆ ಯಶಸ್ಸು ಗ್ಯಾರಂಟಿ.
ವಿಶೇಷವಾಗಿ ಗಂಡನ ಆರೋಗ್ಯಕ್ಕಾಗಿ, ಆಯಸ್ಸು ಅಭಿವೃದ್ಧಿಗಾಗಿ, ಅವರ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀಲಿ ಅನ್ನೋದಕ್ಕಾಗಿ ಮಾಡ್ತಾರೆ. ಇದರ ಹಿಂದಿನ ಕಥೆಯನ್ನು ಕೇಳಬೇಕು ನೀವು. ಕೇಳಿದ್ರೇನೆ ಪೂಜೆ ಮಾಡಿದಷ್ಟು ಪುಣ್ಯದ ಫಲ. ಯಾಕೆ ಅಂತಂದ್ರೆ ನೋಡಿ, ಸಾವಿತ್ರಿ ಎನ್ನುವಂತಹ ಸ್ತ್ರೀ ಏನಿರ್ತಾರೆ ಅವರು ಸತ್ಯವಾನ್ ಎನ್ನುವಂತಹ ಒಂದು ಆ ಒಂದು ಆ, ಹುಡುಗನನ್ನ ಮದುವೆ ಆಗ್ತಾರೆ. ಆ ಸತ್ಯವಾನ್ ಎನ್ನುವಂತಹ ಹುಡುಗನಿಗೆ ಮದುವೆ ಆದ್ಮೇಲೆ ಗೊತ್ತಾಗುತ್ತೆ, ಯಾರಿಗೆ? ಸಾವಿತ್ರಿಗೆ. ಏನಂತ ಗೊತ್ತಾಗುತ್ತೆ? ಗಂಡನಿಗೆ ಒಂದೇ ವರ್ಷ ಆಯಸ್ಸು ಅಂತ. ಅಂದ್ರೆ ಮದುವೆಯಾಗಿ ಕರೆಕ್ಟ್ ಒಂದು ವರ್ಷಕ್ಕೆ ಸತ್ಯವಾನ್ ಎನ್ನುವಂತಹ ಸಾವಿತ್ರಿಯ ಗಂಡ ಮರಣವನ್ನ ಅಪ್ತಾನೆ ಎನ್ನುವಂತಹ ಬರಸಿಡಿಲಿನ ಸುದ್ದಿ ಸಾವಿತ್ರಿಗೆ ತಿಳಿಯುತ್ತೆ. ಅದಕ್ಕೆ ಸತ್ಯವಾನ್ ಸಾವಿತ್ರಿ ಅಂತ ಹೇಳ್ತಾರೆ. ಸತ್ಯವಾನ್ ಅಂದ್ರೆ ಗಂಡನ ಹೆಸರು, ಸಾವಿತ್ರಿ. ಈ ಒಂದು ವಟ ಸಾವಿತ್ರಿ ವೃತದ ಒಂದು ಮಹಿಮೆ ಏನಿದೆ ಅದನ್ನ ಜಗತ್ತಿಗೆ ಲೋಕ ಕಲ್ಯಾಣಕ್ಕಾಗಿ ತೋರಿಸಿಕೊಟ್ಟಂತಹ ಒಂದು ಪತಿವ್ರತೆ ಮಹಿಳೆ, ಸಾಧ್ವಿ ಹಾಗೂ ಅತ್ಯಂತ ಶಕ್ತಿಶಾಲಿ ಮಹಿಳೆ. ಈ ಗಂಡನಿಗೆ ಒಂದೇ ವರ್ಷ ಆಯುಸ್ಸಿದೆ ಅಂತ ಹೇಳಿ ಅವರಿಗೆ ಋಷಿಮುನಿಗಳ ಮುಖಾಂತರ ಗೊತ್ತಾಗುತ್ತೆ. ಅದೇ ರೀತಿ ಆ ಸತ್ಯವಾನ್ ಎನ್ನುವಂತಹ ಸಾವಿತ್ರಿಯ ಗಂಡ ಕರೆಕ್ಟಾಗಿ ಮದುವೆಯಾಗಿ ಒಂದು ವರ್ಷಕ್ಕೆ ಮರಣವನ್ನ ಹೊಂದ್ತಾನೆ. ಆಗ ಆ ಒಂದು ಸಾವಿತ್ರಿ ಆ ಸಾಕ್ಷಾತ್ ಗಂಡನನ್ನ ಅರಳಿ ಮರದ ಕೆಳಗಡೆ, ವಟ ವೃಕ್ಷ ಅಂದ್ರೆ ಅರಳಿ ಮರ, ಅದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸಾಕ್ಷಾತ್ ಆವಾಸ ಸ್ಥಾನ ಇರುತ್ತೆ. ಶುಕ್ರವಾರ ಶನಿವಾರ ಅಂತೂ ವಿಶೇಷವಾಗಿ ಶನಿವಾರ ಲಕ್ಷ್ಮಿಯ ಆವಾಸ ಸ್ಥಾನ. ಆ ಮರದ ಕೆಳಗಡೆ ಗಂಡನನ್ನ ಮಲಗಿಸಿಕೊಂಡು ಅಲ್ಲಿಗೆ ಬಂದಂತಹ, ಅಂದರೆ ಆ ಒಂದು ಗಂಡನ ಪ್ರಾಣವನ್ನ ತೆಗೆದುಕೊಂಡು ಹೋಗಲಿಕ್ಕೆ ಬಂದಂತಹ ಯಮದೂತರನ್ನ ಅಡ್ಡಗಟ್ಟಿ ನಿಲ್ಲಿಸಿ ಸಾಕ್ಷಾತ್ ಯಮಲೋಕನ ಯಮ ಯಮಲೋಕದಿಂದ ಯಮನೇ ಅಲ್ಲಿಗೆ ಭೂಲೋಕಕ್ಕೆ ಇಳಿದು ಬರುವ ರೀತಿ ಮಾಡ್ತಾರೆ ಸಾವಿತ್ರಿ. ಆತ ಅಂದ್ರೆ ಯಮ ಯಮದೂತರ ಮತ್ತು ಯಮ ಅಲ್ಲಿ ನಿಂತು ಅವಳ ಗಂಡನ ಪ್ರಾಣವನ್ನ ಸೆಳೆದುಕೊಂಡು ಹೋಗ್ಲಿಕ್ಕೆ ಬಂದಾಗ ಆಕೆ ಬಿಡೋದಿಲ್ಲ. ತನ್ನ ಪತಿಭಕ್ತಿ, ಪತಿವ್ರತಾ ಭಕ್ತಿ, ಶ್ರದ್ಧೆ, ಧರ್ಮ, ಆಮೇಲೆ ಭಗವಂತನ ಮೇಲಿರುವಂತ ಅಪಾರ ನಂಬಿಕೆ, ಪ್ರೀತಿ, ವಿಶ್ವಾಸ, ಅದರಿಂದ ಗೆದ್ದು ತನ್ನ ಗಂಡನಿಗೇನು ಒಂದು ವರ್ಷ ಆಯುಷ್ಯಿತ್ತು ಅದನ್ನ ನೂರಾರು ವರ್ಷಕ್ಕೆ ಹೆಚ್ಚಿಸ್ಕೋತಾಳೆ. ಗಂಡನನ್ನ ಯಮದೂತರಿಂದ ಮತ್ತು ಯಮನಿಂದ ವಾಪಸ್ ಕಸ್ಕೋತಾಳೆ. ಆಗಿನಿಂದ ವಟಸಾವಿತ್ರಿ ವೃತ ಒಂದು ಲೋಕ ಖ್ಯಾತಿ ಕಲ್ಯಾಣವಾದಂಥದ್ದು. ಈ ವ್ರತ ಹೇಗ್ ಮಾಡ್ಬೇಕು ಅಂತಂದ್ರೆ, ಮದುವೆಯಾದಂತಹ ವಿವಾಹಿತ ಸ್ತ್ರೀಯರು, ಗೃಹಿಣಿಯರು ಏನ್ ಮಾಡ್ಬೇಕು, ಆ ಕಾರ ಹುಣ್ಣಿಮೆ ದಿನ, ಅಂದ್ರೆ ನಾಳೆ ಇಲ್ಲ ನಾಡಿದ್ದು ವಟಸಾವಿತ್ರಿ ವ್ರತದ ದಿನ ಬೆಳಗ್ಗೆ ಎದ್ದು ಶುಚಿರ್ಭೂತರಾಗಿ ಸ್ನಾನ ಮಾಡಿ ನೀವು ಅರಳಿ ಮರದ ಹತ್ರ ಹೋಗ್ಬೇಕಾಗತ್ತೆ. ಹೋಗ್ಬಿಟ್ಟು ಅಲ್ಲಿ ರಂಗೋಲಿಯನ್ನ ಹಾಕಿ ಸಾವಿತ್ರಿ, ಸತ್ಯವಾನ್ ಸಾವಿತ್ರಿಯನ್ನ ಮನಸ್ಸಿನಲ್ಲಿ ನೆನೆಸಿಕೊಂಡು ಮಂತ್ರ ಕೂಡ ಕೊಡ್ತೀನಿ, ಪೂಜೆ ಮಾಡಬೇಕು. ದೀಪಗಳನ್ನ ಬೆಳಗಿಟ್ಟು ರಂಗೋಲಿಯನ್ನ ಹಾಕಿ ಅಶ್ವತ್ಥ ವೃಕ್ಷಕ್ಕೆ, ಅರಳಿ ಮರಕ್ಕೆ ಹನ್ನೊಂದು ಹನ್ನೊಂದು ಪ್ರದಕ್ಷಿಣೆ ಹಾಕಿ ಹನ್ನೊಂದು ಸುತ್ತು ಬಿಳಿಯ ದಾರವನ್ನ ಸುತ್ತಬೇಕು.
ಗಂಡನ ಆಯಸ್ಸು ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಹಣಕಾಸು, ನೌಕರಿ, ವ್ಯಾಪಾರ, ವ್ಯವಹಾರ ಎಲ್ಲ ಚೆನ್ನಾಗಿ ನಡೀಲಿ ಅಂತ ಕೇಳ್ಕೋಬೇಕು. ನಿಮ್ಮ ಮನೆಯಲ್ಲಿ ಅಥವಾ ತವರ ಮನೆಯಲ್ಲಿ ಯಾರಿಗಾದ್ರೂ ಮದುವೆ ಸೆಟ್ ಆಗಿಲ್ಲ, ನೌಕರಿ ಸಿಗ್ತಾ ಇಲ್ಲ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಗಂಡ ಕುಡಿತದ ಚಟಕ್ ಬಿದ್ದಿದ್ದಾರೆ ಅಥವಾ ಅನೈತಿಕ ಸಂಬಂಧದ ಚಟಕ್ ಬಿದ್ದಿದ್ದಾರೆ, ಹೀಗೆ ಏನೇ ಇದ್ರೂ ಕೂಡ ವಟ ಸಾವಿತ್ರಿಯ ದಿನ, ವೃತದ ದಿನ ಅರಳಿ ಮರದ ಹತ್ರ ಹೋಗ್ಬಿಟ್ಟು ನಾನು ಹೇಳಿದ ರೀತಿ ಪೂಜೆಯನ್ನ ಮಾಡಿದ್ರೆ ಒಂದೇ ವರ್ಷದಲ್ಲಿ ನಿಮಗೆ ಅದ್ಭುತ ಫಲಿತಾಂಶ ಸಿಗುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಪೂಜಾದಿಗಳನ್ನ ಮನೆಯಲ್ಲಿ ಮುಗಿಸ್ಕೊಂಡು ಅರಳಿ ಮರದ ಹತ್ರ ಹೋಗ್ಬಿಟ್ಟು ರಂಗೋಲಿಯನ್ನ ಹಾಕಿ ದೀಪ ಅಂಟಿಸಿ ಹನ್ನೊಂದು ಸುತ್ತು ಬಿಳಿಯ ದಾರವನ್ನ ಸುತ್ತಿ ಪ್ರದಕ್ಷಿಣೆ ಮಾಡಿ ಹನ್ನೊಂದು ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡಿ ಆ ಅರಳಿ ಮರಕ್ಕೆ ನೆನೆಸಿದ ಕಡಲೆಕಾಳುಗಳನ್ನ ಪ್ರಸಾದದ ರೂಪದಲ್ಲಿ ಇಡಬಹುದು. ಹಾಗೆ ಇನ್ನೂ ಕೆಲವೊಂದು ಪ್ರಸಾದ ಹೇಳ್ತೀನಿ, ಎಲ್ಲವನ್ನ ಇಡೋದು ಬೇಡ, ನಿಮಗೆ ಯಾವುದು ಸಾಧ್ಯ ಆಗುತ್ತೆ ಅದನ್ನ ಹೇಳಿ ಆ, ಪ್ರಸಾದದ ರೂಪದಲ್ಲಿ ಇಡಬಹುದು. ಅಲ್ಲೇ ಮರದ ಕೆಳಗಡೆ ಕೂತ್ಕೊಂಡು ಸತ್ಯವಾನ್ ಸಾವಿತ್ರಿ ಕತೆ ಅಂತ ಬರುತ್ತೆ ಪುಸ್ತಕ, ದೇವರ ಒಂದು ಅಂಗಡಿಯ ಪೂಜಾ ಸಾಮಗ್ರಿಗಳು ಬುಕ್ ಸ್ಟಾಲ್ ಅಲ್ಲಿ ಆ ಕತೆ ಸಿಗುತ್ತೆ, ಕತೆ ಪುಸ್ತಕ ಸಿಗುತ್ತೆ, ಅದನ್ನ ಓದಬೇಕು ಒಂದ್ಸಾರಿ. ಆಮೇಲೆ ಮಾವಿನ ಹಣ್ಣಾಗ್ಲಿ, ಯಾಕಂದ್ರೆ ಸೀಸನಲ್ ಫ್ರೂಟ್ ಈ ಸೀಸನ್ ಅಲ್ಲಿ ಸಿಗುತ್ತೆ, ಬಾಳೆಹಣ್ಣು, ಪಂಚಾಮೃತ, ಕಡಲೆಕಾಳು ಈ ರೀತಿಯಾಗಿ ನೈವೇದ್ಯ ಮಾಡಬೇಕು. ಆಮೇಲೆ ಎರಡು ಮಂತ್ರ ಕೊಟ್ಟಿರ್ತೀನಿ, ಎರಡು ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಿ. ಒಂದನೆಯ ಮಂತ್ರ ಓಂ ನಮೋ ಭಗವತೆ ವಟವೃಕ್ಷಾಯ ನಮಃ, ಅಂದರೆ ವಟವೃಕ್ಷ ಅಂದ್ರೆ ಅರಳಿ ಮರ. ಓಂ ನಮೋ ಭಗವತೆ ವಟವೃಕ್ಷಾಯ ನಮಃ, ಇದೊಂದು ಮಂತ್ರ. ಆಮೇಲೆ ಓಂ ಸಾವಿತ್ರೈ ನಮಃ, ಓಂ ಸಾವಿತ್ರೈ ನಮಃ, ಈ ಮಂತ್ರ ನೂರ ಎಂಟು ಸಲ ಹೇಳ್ಕೊಡಿ. ಅದೇ ರೀತಿ ವಿಶೇಷವಾಗಿ ಆ ದಿನ ಒಂದು ನಾಲ್ಕೈದು ವಸ್ತುಗಳನ್ನ ದಾನ ಮಾಡಬೇಕಾಗತ್ತೆ. ನಿಮಗೆ ಆದ್ರೆ ಆ ನಾಲ್ಕೈದು ವಸ್ತುಗಳನ್ನ ಮಾಡ್ಬೋದು, ಇಲ್ಲ ಅದರಲ್ಲಿ ಒಂದು ಅಥವಾ ಎರಡನ್ನಾದ್ರೂ ಮಾಡ್ಬೋದು. ಯಾವ ವಸ್ತುವನ್ನ ದಾನ ಮಾಡಿದ್ರೆ ಏನು ಫಲ? ಬದನೆಕಾಯಿಯನ್ನ ಈ ವಟ ವೃಕ್ಷ ಪೂಜೆ ಮಾಡಿ ಬಂದ ಮೇಲೆ ಸತ್ಯವಾನ್ ಸಾವಿತ್ರಿ ಏನು ನಿಮಗೆ ವ್ರತ ಮಾಡಿರ್ತೀರಿ ಆ ದಿನ ಬದನೆಕಾಯಿಯನ್ನ ದೇವಸ್ಥಾನಗಳಲ್ಲಿ ಅಥವಾ ನೀವು ಆ, ಅಗತ್ಯ ಇರುವಂತಹವರಿಗೆ ಆಹಾರ ಪದಾರ್ಥಗಳನ್ನ ದಾನ ಮಾಡ್ತಿರಲ್ಲ ಅಂಥವರಿಗೆ ಬದನೆಕಾಯಿಯನ್ನ ದಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮನೆಯಲ್ಲಿ ಅಚ್ಚರಿಯ ರೀತಿ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ಗಳು, ಅಭಿವೃದ್ಧಿಗಳು ಸ್ಟಾರ್ಟ್ ಆಗ್ತವೆ. ಅರ್ಧಕ್ಕೆ ನಿಂತಂತ ಕೆಲಸಗಳು ಬೇಗ ಬೇಗ ವೇಗ ಪಡೆದು ಕಂಪ್ಲೀಟ್ ಆಗ್ತವೆ. ಇನ್ನ ಕುಂಬಳಕಾಯಿಯನ್ನ ದಾನ ಮಾಡೋದ್ರಿಂದ ನಿಮಗೆ ಮತ್ತು ನಿಮ್ಮ ಗಂಡನಿಗೆ ಮತ್ತು ಮಕ್ಕಳಿಗೆ ಮನೆಯಲ್ಲಿರುವಂತಹ ಎಲ್ಲ ಸಮಸ್ತ ಸದಸ್ಯರ ಕೈಯನ್ನ ಮುಟ್ಟಿಸಿ ಹಳದಿ ಕುಂಬಳಕಾಯಿಯನ್ನ, ಅಂದ್ರೆ ಈ ದೊಡ್ಡ ಪಂಪ್ಕಿನ್ ಅಂತ ಹೇಳ್ತೀವಿ, ಕುಂಬಳಕಾಯಿ ಕೇಸರಿ ಕಲರ್ ಇರುತ್ತಲ್ಲ, ಅದನ್ನ ಪೂರ್ಣ ಪ್ರಮಾಣದ ಕುಂಬಳಕಾಯಿಯನ್ನ ದಾನ ಮಾಡೋದ್ರಿಂದ ದೇವಸ್ಥಾನಗಳಲ್ಲಿ ಅಗತ್ಯ ಇರುವವರಿಗೆ ಹೀಗೆ ಮಾಡೋದ್ರಿಂದ ಸರ್ವ ದೋಷಗಳ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ರಾಹು ದೋಷ, ಕೇತು ದೋಷ, ಶನಿ ದೋಷ ಈ ರೀತಿ ನಿವಾರಣೆ ಆಗುತ್ತೆ. ಇನ್ನ ಬೆಲ್ಲವನ್ನ ದಾನ ಮಾಡೋದ್ರಿಂದ ನಿಮಗ ದಾಂಪತ್ಯದಲ್ಲಿ ಮಧುರತೆ ಬರುತ್ತೆ. ಎಷ್ಟೇ ಜಗಳ ಮಾಡ್ಕೊಂಡಿರಿ, ಕೇಸ್ ಡೈವರ್ಸ್ವರೆಗೂ ಹೋಗಿದ್ರೆ, ಗಂಡ ಮನೆ ಬಿಟ್ಟು ಹೋಗಿದ್ರೆ ಅಥವಾ ಹೆಂಡತಿ ಮನೆ ಬಿಟ್ಟು ಹೋಗಿದ್ರೆ, ಈ ಒಂದು ಸಂದರ್ಭದಲ್ಲಿ ನೀವು ವಟಸಾವಿತ್ರಿಯ ವ್ರತದ ದಿನ ಬೆಲ್ಲವನ್ನ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಮತ್ತೆ ದಂಪತಿಗಳು ಒಂದಾಗ್ತಾರೆ. ಪವರ್ಫುಲ್ ಉಪಾಯ, ಮಿಸ್ ಮಾಡದೆ ಮಾಡಿ. ಇನ್ನ ಹೊಸ ಬಟ್ಟೆಗಳನ್ನ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ, ಅಗತ್ಯದಲ್ಲಿರುವವರಿಗೆ ದಾನ ಮಾಡೋದ್ರಿಂದ ಮನೆಯಲ್ಲಿ ನೆಗೆಟಿವಿಟಿ ದೂರ ಹೋಗುತ್ತೆ, ಪಾಸಿಟಿವಿಟಿ ಬರುತ್ತೆ. ಹಣಕಾಸಿಗೆ ಯಾರ್ದಾದ್ರೂ ದೃಷ್ಟಿ ಬಿದ್ದಿದ್ರೆ, ಲಕ್ಷ್ಮೀ ದಿಗ್ಬಂಧನ ಮಾಡಿದ್ರೆ ನಿವಾರಣೆ ಆಗತ್ತೆ, ಹಣ ಹರಿದು ಬರೋದಕ್ಕೆ ಶುರು ಆಗುತ್ತೆ. ಇನ್ನ ನೋಡಿ, ಪಂಚಪಾತ್ರೆ ಅಂತ ಹೇಳ್ತಾರೆ, ಅಥವಾ ಕಾಪರ್, ತಾಮ್ರದ ಒಂದು ಲೋಟ, ತಂಬಿಗೆ, ಈ ರೀತಿಯಾದಂತಹ ವಸ್ತುಗಳನ್ನ ದೇವಸ್ಥಾನಗಳಲ್ಲಿ ಮತ್ತು ಅಗತ್ಯ ಇರುವವರಿಗೆ ದಾನ ಮಾಡೋದ್ರಿಂದ ಜೀವನದಲ್ಲಿ ಪಾಪಗಳ ನಿವಾರಣೆ. ಸುಮಾರು ಪಾಪಗಳಿಂದ, ಶಾಪಗಳಿಂದ ಬಳಲ್ತಾ ಇರ್ತೀವಿ, ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ವೃತ ಹೇಳಿದ್ದೀನಿ, ವೃತದ ಕತೆ ಹೇಳಿದ್ದೀನಿ, ಹೇಗೆ ಪೂಜೆ ಮಾಡ್ಬೇಕು ಹೇಳಿದ್ದೀನಿ. ಸಿಂಪಲ್ ಆಗಿ ನಾಲ್ಕೈದು ವಸ್ತುಗಳನ್ನ ಅಥವಾ ಅದರಲ್ಲಿ ಯಾವ್ದಾದ್ರೂ ಒಂದು ಎರಡು ವಸ್ತುಗಳನ್ನ ದಾನ ಮಾಡುವಂತಹ ಕ್ರಮವನ್ನ ಕೂಡ ಹೇಳಿದ್ದೀನಿ. ಇವುಗಳನ್ನ ಮಾಡ್ಕೊಳ್ಳಿ. ಈ ವಟಸಾವಿತ್ರಿ ವೃತ ನಿಮ್ಮ ಜೀವನದಲ್ಲಿ ಬೆಳಕಾಗಿ ಬರಲಿ, ಬಂಗಾರದಂತಹ ನಿಮ್ಮ ಮನೆಯಲ್ಲಿ ಸಂಸಾರದಲ್ಲಿ ಆನಂದ ಸಾಗರ ಒಂದು ಉಂಟು ಮಾಡಲಿ. ದಾಂಪತ್ಯದಲ್ಲಿ ವಿರಸ ಬಿರುಕು ಇದ್ರೆ ಮತ್ತೆ ಸಿಹಿಯನ್ನ, ಮಧುರತೆಯನ್ನ, ಜೇನನ್ನ ತುಂಬಲಿ, ಜೇನಿನಂತಹ ಸಿಹಿಯನ್ನ ತುಂಬಲಿ. ದಂಪತಿಗಳು ದೂರ ಆಗಿದ್ರೆ ಒಟ್ಟು ಮಾಡುವಂತಹ ಒಂದು ಒಂದು ಜೊತೆಗೆ ಬಾಳುವಂತಹ ಅವಕಾಶವನ್ನ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿಯನ್ನು ಹುಟ್ಟಾಕಿದ್ದಾರೆ. ಅದೆಲ್ಲಿದೆ ಗುರುಗಳೇ ನೋಡಿಲ್ಲ ಅಂತೀರಾ? ಈ ಈ ವಾಹಿನಿ ಒಳಗಡೆ ಬಂದ್ರೆ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಇವತ್ತು ಮಧ್ಯಾಹ್ನ ಕೂಡ ಅವರು ಸಾಯಂಕಾಲ ಚಹಾದ ಜೊತೆಗೆ ಅವಲಕ್ಕಿ ಎನ್ನುವಂತಹ ವಿಶೇಷ ಹಳೆಯ ಸಾಂಪ್ರದಾಯಿಕ ಅಡಿಗೆಯನ್ನು ತೋರಿಸಿದ್ದಾರೆ. ಈ ಕಾರ್ಯಕ್ರಮ ನೋಡಿದ ನಂತರ ಅದನ್ನು ನೋಡಿ ಆ ತಂಡವನ್ನ, ವಾಹಿನಿಯನ್ನ ಪ್ರೋತ್ಸಾಹಿಸಿ. ಕಷ್ಟ ಬಂದಿದೆ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂಡೋದು ಬೇಡ. ಕಷ್ಟ ಸಾಸಿವೆ ಕಾಳನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಕಷ್ಟ ಸೋಲ್ಬೇಕು, ನೀವು ಸೋಲ್ಬಾರ್ದು. ಮನುಷ್ಯರಿಗೆ ಸೋಲಾಗಬಾರ್ದು, ಕಷ್ಟಕ್ಕೆ ಸೋಲಾಗ್ಬೇಕು. ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಬೋದು, ಉಚಿತ ಉಚಿತ ಸಿಂಪಲ್ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ನಿಮ್ಮ ಮುಂದೆ ಬರ್ತೀನಿ. ವೀಕ್ಷಕರೇ, ಈ ಶ್ರೀಚಕ್ರ ಯಂತ್ರ ಏನಿದೆ, ಈಗ ಇಂಟ್ರೊಡಕ್ಷನ್ ಆಫರ್ ಅಂತ ಹೇಳಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ಸಮಯಕ್ಕೋಸ್ಕರ ಕೊಡ್ತಾ ಇದ್ದೀವಿ. ಈಗಲೇ ಶ್ರೀಚಕ್ರವನ್ನ ಬುಕ್ ಮಾಡ್ಕೊಳ್ಳಿ, ಆ ವಿಶೇಷ ಬೆಲೆಯ ಒಂದು ಲಾಭವನ್ನ ಪಡೆದುಕೊಳ್ಳಿ. ಶ್ರೀಚಕ್ರವನ್ನ ನಿಮ್ಮ ಮನೆಗೆ ತರಿಸ್ಕೊಳ್ಳೋದಕ್ಕೆ ಈ ನಂಬರಿಗೆ ನೀವು ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಲ್ಲ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಭೇಟಿ ಮಾಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.